ಅಂದಿನಿಂದ ಊರು ಸಾವಿಲ್ಲದ ಸ್ಮಶಾನವಾಗಿತ್ತು. ಎಲ್ಲ ಕಡೆ ಸೂತ್ಕದ ಮೌನ. ಯಾರೂ ಮನೆಯಿಂದ ಹೊರಗೆ ಬರುತ್ತಿರಲಿಲ್ಲ. ಒಬ್ಬ ಅಜ್ಜ ಮಾತ್ರ ಪ್ರತಿನಿತ್ಯ ದೇವಸ್ಥಾನದ ಬಳಿ ಇದ್ದು ಜೀವನವನ್ನ ಕಳೀತಾ ಇರ್ತಾರೆ. ಊರಿನವರ ತಪ್ಪನ್ನು ಅರಿವು ಮಾಡಿಸಲು ತಾಯಿ dyavamma ಪರಿಹಾರವನ್ನ ತಿಳಿಸಲು ಕೊರವಂಜಿ ರೂಪದಲ್ಲಿ ಬರುತ್ತಾರೆ. ಬಂದು ಕಣಿ ಹೇಳ್ತೀನಮ್ಮ ಕಣಿ ಎಂದು ಕೂಗಿದರೂ ಒಬ್ಬರೂ ಆಚೆ ಬರುವುದಿಲ್ಲ. ದೂರದಲ್ಲಿರುವ ಅಜ್ಜನನ್ನು ಕಂಡು ಕೊರವಂಜಿ ರೂಪದಲ್ಲಿರುವ ದೇವಿಯು ಏನಾಯಿತೆಂದು ಕೇಳಿದಳು. ಗೊತ್ತಿಲ್ಲ ತಾಯಿ, ನಾನು ಮನೆಗೆ ಬರುವಷ್ಟರಲ್ಲಿ ಊರೆಲ್ಲ ನಿಶಬ್ದವಾಗಿತ್ತು. ಆಗ್ಲೇ 3 ದಿನವಾಗಿದೆ, ಯಾರೂ ಮನೆಯಿಂದ ಆಚೆ ಬಂದಿಲ್ಲ. ಈ ಕಾರಣದಿಂದ ನಾನು ದೇವಸ್ಥಾನದಲ್ಲೇ ಇದ್ದೀನಿ ಅಂತ ಹೇಳ್ತಾರೆ. ನಾನು ಈ ಶಾಪಕ್ಕೆ ಪರಿಹಾರವನ್ನ ನೀಡ್ತೇನೆ ಅಂತ ಹೇಳಿದಾಗ ಅಜ್ಜನು, ತಾಯಿ ನಿನಗೆ ಕೊಡಲು ನನ್ನ ಬಳಿ ಏನೂ ಇಲ್ಲ ಅಂತ ಹೇಳ್ಬಿಡ್ತಾರೆ. ಕೊರವಂಜಿಯ ರೂಪದಲ್ಲಿ ಇದ್ದಂತಹ ತಾಯಿ, ನಿನ್ನಿಂದ ನನಗೇನೂ ಬೇಡ, ನಾನು ಹೇಳುವುದನ್ನು ನಡೆಸಿಕೊಡು ಎಂದು ಹೇಳ್ತಾರೆ. ನನ್ನಿಂದ ಈ ಊರಿಗೆ ಒಳ್ಳೆಯದಾಗತ್ತೆ ಅಂದರೆ ನಾನು ನಡೆಸುವೆ, ಹೇಳು ತಾಯಿ ಅಂತ ಹೇಳಿದಾಗ ಕೊರವಂಜಿಯು ತನ್ನ ಭಂಡಾರವನ್ನು ಹಾಗೂ ಬೇವಿನ ಸೊಪ್ಪನ್ನು ಅಜ್ಜನಿಗೆ ನೀಡಿ, ಇದನ್ನ ಎಲ್ಲರ ಮನೆ ಬಾಗಿಲಿಗೆ ಹಾಕಬೇಕು, ಅವರು ಬಾಗಿಲ ತೆಗೆದ ಮೇಲೆ ನಾನು ಹೇಳಿದ ಭಾಷೆಯನ್ನು ತೆಗೆದುಕೊಳ್ಳಬೇಕು ಎಂದಳು ತಾಯಿ. ತಾಯಿ ಹೇಳಿದ ಹಾಗೆ ಶ್ರದ್ಧೆ ಭಕ್ತಿಯಿಂದ ಮಡಿಯಿಂದ ಮಾಡಿದ ತೆಳಿಗೆಯನ್ನ ಆ ಭಂಡಾರ ದೇವಿಯಾದ ದ್ಯಾವಮ್ಮನಿಗೆ ಪ್ರತಿ ವರ್ಷದೂ ತಪ್ಪದೇ ಒಪ್ಪಿಸಬೇಕು ಎಂದು ಎಲ್ಲರ ಹತ್ರನೂ ಭಾಷೆಯನ್ನು ತೆಗೆದುಕೊಳ್ಳುತ್ತಾರೆ. ತಾಯಿ ಹೇಳಿದಾಗೆ ಮಾಡಿ ಊರಿಗೆ ಶಾಪದಿಂದ ಮುಕ್ತಿಯನ್ನು ಒದಗಿಸುತ್ತಾರೆ. ಈ ಕುಕ್ಕೆಯಲ್ಲಿ ತಾಯಿಯು ಇರುವಳು, ಕಷ್ಟಗಳನ್ನು ಈಡೇರಿಸಲು ಬರುವಳು ಎಂಬ ನಂಬಿಕೆ ಇದೆ. ಈ ಕುಕ್ಕೆಯು ಬಂದಲ್ಲಿ ಮುತ್ತೈದೆ ವಸ್ತುಗಳನ್ನು ಅರ್ಪಿಸಿ ಪೂಜೆಯನ್ನ ಮಾಡ್ತಾರೆ. ಈ ಕುಕ್ಕೆಯನ್ನು ಈಗ ಅಮಾವಾಸ್ಯೆ ಕುಕ್ಕೆ ಅಂತನೂ ಕರೀತಾರೆ.
ದೇವರ ದೇವಸ್ಥಾನದಲ್ಲಿ ಎಲ್ಲೂ ಶಂಕು ಜಾಗಟೆ ಇಲ್ಲ. ಈ ದೇವಸ್ಥಾನದಲ್ಲಿ ಶಂಕು ಜಾಗಟೆ ಇದೆ. ವಿಶೇಷ ಅಂದರೆ ಬೆಳಗ್ಗೆ ವಿಶೇಷವಾಗಿ ಪೂಜೆ ಮಾಡಿದಾಗ ಆ ಶಂಕು ಜಾಗಟೆ ಇವತ್ತು ತಿರುಪತಿನಲ್ಲಿ ಏನು ಶ್ರೀಮನ್ ನಾರಾಯಣನಿಗೆ ಏನು ಶಂಕು ಜಾಗಟೆನ ಯಾವ ರೀತಿ ಬಡಿತಾರೆ ಆ ರೀತಿ ಇವತ್ತು ಇಲ್ಲಿ ಅದು ನಡೆಯುತ್ತೆ.
ನಾನು ಈ ಒಂದು ಊರಿಗೆ ಬಂದವನಲ್ಲ, ನನಗೆ ಯಾವುದೋ ಒಂದು ಇದರಲ್ಲಿ ನನ್ನನ್ನು ಅವರು ಕರೆಸ್ಕೊಂಡ್ರು. ಇದೇ ಒಂದು ವಿಗ್ರಹ ಗರ್ಭಗುಡಿನ ಅಲ್ಲೇ ತೊಲೆ ಮೇಲೆ ತೊಲೆ ಕೆಳಗಡೆ ಇರೋದ್ರಿಂದ ಆ ಒಂದು ಇದನ್ನು ಹಿಂದಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಸುಮಾರು ಸಲ ಈಗ ಸಂಕಲ್ಪ ಮಾಡ್ಕೊಂಡು ಊರವರೆಲ್ಲ ಕೇಳಿದ್ರಂತೆ. ಅದಾಗಿರಲಿಲ್ಲ. ನಾನು ಬಂದು ಕೇಳಿದಾಗ ಆಯಿತು ಮಾಡು ಅಂತೇಳಿ ನನಗೊಂದು ಅಪ್ಪಣೆ ಕೊಟ್ಟಿದ್ದರು. ಇಲ್ಲೊಂದು ನಾನು ಆ ಟೈಮಲ್ಲಿ ಮಾಡಬೇಕಾದ್ರೆ ಸುಮಾರು ಒಂದು ಇದೆಲ್ಲ ನಡೆದೋಗಿದೆ. ನಾನು ಇಲ್ಲೇನಿದ್ದೀನಿ, ಅವ್ರ ಸೇವಕರೇನಿದ್ದಾರೆ, ಅಮ್ಮನ ಸೇವಕರೇನಿದ್ದಾರೆ, ಭೂತರಾಯ ಆಗಲಿ ಚೆಲುವರಾಯ ಆಗಲಿ, ಅವರು ನನಗೆ ತುಂಬ ಒಂದು ನನ್ನ ಬಲಭಾಗದ ಒಂದು ಇದು ಅಂತ ಹೇಳಬೇಕು. ಅವರಿಂದ ನಾನು ಸುಮಾರು ಉದ್ಧಾರ ಆಗಿದ್ದೀನಿ. ನನ್ನಂಥವ್ನು ಕೆಟ್ಟವನಿಲ್ಲ ಮುಂಚೆ. ಇವಾಗ ನನಗೆ ಅವ್ರು ಒಂದು ದಾರಿ ಕೊಟ್ಟು ಅವ್ರು ಏನು ಕೊಟ್ಟಿದ್ದಾರೆ ಆ ದಾರಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅದ್ಭುತವಾದ ಕೆಲವು ಘಟನೆಗಳು ನನ್ನ ಕಣ್ಣಿಂದ ನೋಡಿರೋದಿದೆ ಇಲ್ಲಿ.
ಸ್ನೇಹಿತರೆ, ನಾನು ಈ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಶ್ರೀ ದ್ಯಾಮಮ್ಮನವರ ಮೊದಲನೇ ವರ್ಷದ ಪುನರ್ ಪ್ರತಿಷ್ಠಾಪನೆ ಮಹೋತ್ಸವ ನಡೀತಾ ಇತ್ತು. ವಿಶೇಷವಾಗಿ ಈ ದೇವಾಲಯಕ್ಕೆ ಮರ್ಗೂರಿನಿಂದ ಅಮೃತಲಿಂಗೇಶ್ವರ, ಶಂಭುಲಿಂಗೇಶ್ವರ ಮತ್ತು ಬಸವಣ್ಣ ಕೂಡ ಬಂದಿತ್ತು. ದೇವಿಯ ಎಡಭಾಗದಲ್ಲಿ ಅರ್ಸ್ಬೀರಣ್ಣ ಹಾಗೂ ಬಲದ ಭಾಗದಲ್ಲಿ ಭೂತರಾಯರು ಇದ್ದಾರೆ.
ಅಲ್ಲಿ ಒಂದು ಅಷ್ಟಗಲ ಕಟ್ಕೊಂಡು ಕೂತ್ಕೊಂಡ್ರಂತೆ. ಕೂತ್ಕೊಂಡಾಗ 7 ಕೊಪ್ಪರಿಗೆ ಅನ್ನ ಮಾಡಿ ಅವ್ರಿಗೆ ಸುರಿದಾಗ ಅವ್ರು ಮೂರೇ ಮೂರು ಉಂಡೆ ಮಾಡಿಬಿಟ್ಟು ಎಸ್ಕೊಂಡ್ರೆ ನನಗೆ ಹಶು ಇರಲಿಲ್ಲ, ನನಗೆ ಮತ್ತೆ ತಗೊಬನ್ನಿ ಅಂದ್ರಂತೆ. ಆವಾಗ ಮತ್ತೆ ಇನ್ನು ಮಾಡಿಲ್ಲ, ಅನ್ನ ಮಾಡಿದ್ದೆಲ್ಲ ಮುಗಿದೋಗ್ಬಿಡ್ತು. ಆವಾಗ ಏನು ಮಾಡಿದ್ರು ಅಮ್ಮನವ್ರು, ಏನು ಮಾಡಿದ್ರು ಆಗ ಕೂತ್ಕೊಳ್ಳಪ್ಪ ಎದ್ದೋಗ್ಬೇಡ ಅಂತಂದು ಕೂರಿಸ್ಕೊಂಡು ಆವಾಗ ತನ್ನ ಎದೆಯನ್ನೇ ಕರೆದು 3 ಸೇರು ಅಕ್ಕಿ ಮೃಷ್ಟಾನ್ನ ಭೋಜನ ಮಾಡಿ ಆವಾಗ ಊಟ ಹಾಕಿದಾಗ ತೃಪ್ತಿಯಾಗಿ ನೋಡಿ ಇವರು ಆ ಜಾಗದಲ್ಲಿ ನೆಲೆಗಂಡಂಥ ಜಾಗ ಇದು. ಇವರು ಉದ್ಭವ ಮೂರ್ತಿ, ಇವರು ನೆಲೆಗಂಡಂಥ ಜಾಗ ಇದು.
ಈ ಸನ್ನಿಧಿಯಲ್ಲಿ ಚಿಕ್ಕಮ್ಮ ಎಂಬ ದೇವಿಯು ಕೂಡ ನೆಲೆಸಿದ್ದಾರೆ.
ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬಂದಿದ್ದೀರಾ?
ಈ ದೇವಸ್ಥಾನ ನಮಗೆ ಮನೆದೇವರು.
ಹಾ ಹಾ.
ಮೊದಲಿಂದಲೂ ಬಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ತಾ ಇದ್ದು. ಆ ದೇವರಲ್ಲಿ ಒಂದು ಶಕ್ತಿ ಇದೆ ಅಂತ ಗೊತ್ತಾಗಿತ್ತು ಈಗ ನಮಗೆ ಒಂದು 8 ತಿಂಗಳಿಂದ ಈಚೆಗೆ.
ಹಾ ಹಾ.
ನಮ್ಮ ತಾಯಿಯವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಬೆಂಗಳೂರಿಂದ ನಾವು ಬುಕ್ ಮಾಡಿ ಎಲ್ಲ ಇದು ಮಾಡ್ಕೊಂಡಿದ್ದು.
ಅಂಥದ್ದು ಏನಾಯ್ತು ಸರ್? ಹಾ ಹಾ.
ಈಗ ಇಲ್ಲಿಗೆ ಬಂದು ಹೋಗ್ಬೇಕು ಅಂತ ಬಂದಿದ್ದಕ್ಕೆ, ಇಲ್ಲಿಗೆ ಬಂದಿದ್ದಕ್ಕೆ ಯಾವ ದೇವಸ್ಥಾನ ಯಾವ ಹಾಸ್ಪಿಟ್ಲಲ್ಲೂ 1 ರೂಪಾಯಿ ಖರ್ಚು ಮಾಡಿಬಿಟ್ಟು ನಾನು ಇದೀನಿ ಅಂತ ಒಪ್ಕೊಂಡಿದ್ದು. ಅದೇ ಥರ ಇಷ್ಟು ಬೇಗ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಒಂದೇ ತಿಂಗಳಲ್ಲಿ ರೆಡಿ ಮಾಡಿಕೊಟ್ಟಾರೆ ಇವರು.
ಏನ್ ತೊಂದರೆ ಆಗಿತ್ತು?
ಅವ್ರಿಗೆ ಕಾಲು ನೋವು, ಎರಡು ಕಡೆಯಿಂದ ಅವ್ರನ್ನ ಎತ್ಕೊಂಡು ಕರ್ಕೊಂಡು ಹೋಗ್ಬೇಕಾಗಿತ್ತು.
ಹಾ ಹಾ. ಹಾ ಹಾ.
ಅಂಥವ್ರನ್ನ 6 ತಿಂಗಳಲ್ಲಿ ಇವರು ಒಬ್ಬರು ಸಪೋರ್ಟ್ ಇಲ್ದಲ್ಲ ನಡ್ಕೊಂಡು ಹೋಗೋ ಥರ ಮಾಡಿಕೊಟ್ಟಿದ್ದಾರೆ. ಇವತ್ತು ಮಾಮೂಲಿ ಯಾವ ಥರ ಇದ್ರೋ ಅದೇ ಥರ ಮನೇಲಿ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದಾರೆ.
ಗೊತ್ತಿಲ್ಲ. ಬರೀ 4 ಜನ ಹೆಣ್ಮಕ್ಳಿದ್ದದ್ದು. ಆಪ್ರೇಷನ್ ಆಗಿ ಒಂದು 10 ವರ್ಷದ ಮೇಲೆ ನಾನು ಹುಟ್ಟಿರೋದು. ಇವತ್ತ ನಾನು ಬದುಕಿದ್ದೀನಿ, ನಾನು ಜನ್ಮ ಕೊಟ್ಟಿದ್ದಾರೆ ಅಂದರೆ ಇದೇ ತಾಯಿಯಿಂದ ನಾನು ಈ ಭೂಮಿ ಮೇಲೆ ಇರ್ಬೋದು ಅಂತ ತಿಳ್ಕೊತೀನಿ ನಾನು. ಅಲ್ಲ, ನಮ್ಮ ಮನೆ ವಂಶನೇ ಇರ್ತಿರಲ್ಲ. ಈಗ 2017ರಿಂದ ಈ ಗುಡಿಗೌಡಿಕೆ ಕೆಲಸ ಕೊಟ್ಟಿದ್ದಾರೆ. ನಾನು ಏನೇ ನಮ್ಮ ಮನೆ ಕಷ್ಟ ಎಂಥದೇ ಕೆಲಸ ಇದ್ರೂ ಬಿಟ್ಟು ಇವ್ರ ಸೇವೆ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬಂದಿದೆ. ಅವತ್ತಿಂದ ಮಾಡಿದ್ರು ನಾನು ಹೊಲ್ದ ಕಡೆ ನಾನು ಪೈರ್ನೇ ಇದು ಮಾಡಿದ್ರು ಒಂದಲ್ಲ ಒಂದು ರೂಟಲ್ಲಿ ನನಗೆ ತಿನ್ನೋಕ್ಕೆ ಯಾವುದೇ ಇದ್ರಾಗೂ ತೊಂದರೆ ಕೊಟ್ಟಿಲ್ಲ ಸರ್. ಚೆನ್ನಾಗಿ ತುಂಬ ಚೆನ್ನಾಗಿ ನೋಡ್ಕೊತಾವ್ರೆ. ಅದರಿಂದ ನಾನು ಈ ಕೆಲಸ ಮಾಡ್ಕೊಳಕ್ಕೆ ನಾನು ಸಹಾಯ ತನಕ ನನ್ನ ಕೈಲಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇವ್ರ ಸೇವೆ ಮಾಡ್ತೀನಿ ಅಂತ ಇದ್ದೀನಿ ಸರ್ ನಾನು.
ಇಲ್ಲಿ ಸಹಸ್ರಾರು ಜನ ಬಂದು ತನ್ನ ಕಷ್ಟಗಳನ್ನು ತಾಯಿಯ ಬಳಿ ಹೇಳಿ ತನ್ನ ಕಷ್ಟಗಳನ್ನೆಲ್ಲ ದೂರ ಮಾಡಿಕೊಳ್ಳುತ್ತಾರೆ. ಪ್ರತಿ ಅಮಾವಾಸ್ಯೆಯಲ್ಲಿ ಇಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, 16 ಹಳ್ಳಿಗೆ ಗ್ರಾಮ ದೇವತೆಯಾದ ಶ್ರೀ dyaavamma ದೇವಿಯ ಶಕ್ತಿ ಮತ್ತು ಪವಾಡಗಳನ್ನು. ಈ ದೇವಾಲಯವು ಶ್ರೀ ಕ್ಷೇತ್ರ M. Shivra, Baagoru hobali, Channarayapatna taluk, Hassan. ಒಮ್ಮೆ ಭೇಟಿ ನೀಡಿ ನಿಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬನ್ನು ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.